ಓಂ ಶ್ರೀ ಪರಮಾತ್ಮನೇ ನಮಃ. ಕಣಕಣನಲ್ಲಿ, ಚರ ಅಚರ್ನಲ್ಲಿ, ಒಳಗಡೆ ಮತ್ತು ಹೊರಗಡೆ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮನಿಗೆ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ, ಪರಮಾತ್ಮ ದೇವರ ಅನುಭವ ಹೇಳೋಕ್ಕಾಗೋದಿಲ್ಲ, ಸತ್ಯ ಹೇಳೋಕ್ಕಾಗೋದಿಲ್ಲ. ಯಾರಾದರೂ ಸತ್ಯ ಹೇಳಿದರೆ ಅಸತ್ಯವಾಗುತ್ತದೆ ಅಂತ ಶಾಸ್ತ್ರ ಹೇಳ್ತದೆ, ಗ್ರಂಥ, ವೇದ, ಶಾಸ್ತ್ರ, ಪುರಾಣ ಇವೆಲ್ಲ ಹಂಗೆ ಹೇಳ್ತದೆ. ಸತ್ಯ ಹೇಳೋಕ್ಕಾಗೋದಿಲ್ಲ. ಯಾರಾದರೂ ಹೇಳಿದರೆ ಸತ್ಯ ಅಸತ್ಯವಾಗ್ತದೆ ಅಂತ ಹೇಳ್ತಾರೆ. ಈ ವಿಷಯದಲ್ಲಿ ನಾವೀಗ ಸ್ವಲ್ಪ ನೋಡೋಣ. ಸತ್ಯ ಹೇಳೋದಕ್ಕೂ ನೋಡೋದಕ್ಕೂ ಬರುವುದಿಲ್ಲ. ಸತ್ಯವನ್ನು ಬೇರೆಯವರು ಹೇಳಿದರೂ ನೀವು ಕೇಳ್ತೀರಿ ಹೊರತು ನಿಮಗೆ ಅನುಭವ ಆಗೋದಿಲ್ಲ. ನನ್ನ ಅನುಭವ, ನನ್ನ ಅನುಭವ, ನನ್ನ ಸತ್ಯದ ಕೋಜು ನನ್ನ ಅನುಭವವಾಗಿದೆ. ಇವಾಗ ನೀವು ಕೇಳಿದರೆ ನಿಮ್ಮ ಅನುಭವ ಏನಿಲ್ಲ. ಇದರಲ್ಲಿ ಏನು ಅರ್ಥ ಮಾಡೋದಕ್ಕೆ, ಅರ್ಥ ಮಾಡಿಕೊಳ್ಳೋದಕ್ಕೆ ಬುದ್ಧಿ ಕೆಲಸವಲ್ಲ. ದೇವರು ಸತ್ಯ ಅನುಭವವಾಗಿದೆ. ಸತ್ಯವನ್ನು ಹುಡುಕುವುದು ನಿಧಿ ಸ್ವಯಂಗೆ, ಸ್ವಯಮಿನ ಒಳಗಡೆ ನೋಡುವ ಸ್ವಯಂನ ಒಳಗಡೆ ಬೆಳಗುತ್ತಿರುವ ಜ್ಯೋತಿ ದೀಪ ದರ್ಶನ ಮಾಡಿ ಯಾರು ವಾಪಸ್ ಬರುತ್ತಾರೋ ಅವರು ಈ ಮಾತು ಹೇಳ್ತಾರೆ, ಈ ಮಾತು ಹೇಳ್ತಾರೆ.